ದೇವಸ್ಥಾನದ ಸುತ್ತ ಮುತ್ತ ಭಂಡಾರದ ಸುರಿ ಮಳೆ.
ಪೂರ ಇದೇನಂತಂದ್ರೆ
ಹೆಗ್ಗೂರು ಗ್ರಾಮದ ಆಂಜನೇಯ ದೇವಸ್ಥಾನದಲ್ಲಿ ಕಂಡುಬಂದ ದೃಶ್ಯ.
ಈಗ ಇಲ್ಲದ ನೋಡಿ ಉದ್ದು. ಈಗ ಮತ್ತೆ ಹಚ್ಕೊಂಡ್ರು ಹನಿಗೆ ಆಕತ್ ನೋಡಿ. ಇಲ್ಲಿ ಕೈಗೆ ಹಚ್ಕೊಂಡೆವು ಎಲ್ಲ ಇದು.
ಆಂಜನೇಯನ ದೇವಸ್ಥಾನದ ಸುತ್ತ ಭಂಡಾರದ ಮಳೆ ಸುರಿದಿದ್ದು ಭಕ್ತರು ಆಶ್ಚರ್ಯಚಕಿತಗೊಂಡಿರುವ ಘಟನೆ ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಹೆಗ್ಗೂರು ಗ್ರಾಮದಲ್ಲಿ ನಡೆದಿದೆ.
ಹಾಂ, ತೋರ್ಸಿಲ್ಲ, ಎಲ್ಲ ಐತೆ ನೋಡಿ, ಕ್ಲಿಯರ್ ಐತೆ ನೋಡಿ. ಹಚ್ಕೋರಿ ನೀವು, ಒಬ್ರು ಹಣಿಗೆ ಹಚ್ಕೋರಿ, ಅದನ್ನ ಗೊತ್ತಾಗ್ತೈತಿ.
ಹೆಗ್ಗೂರು ಗ್ರಾಮದ ಆರಾಧ್ಯ ದೈವ ಸಂಜೀವ ಮೂರ್ತಿ ದೇವಸ್ಥಾನ ಉರ್ಫ್ ಆಂಜನೇಯನ ದೇವಸ್ಥಾನದ ಆವರಣದ ಸುತ್ತ ಭಂಡಾರದ ಪುಡಿ ಲಭ್ಯವಾಗಿದೆ. ಸ್ಥಳೀಯರ ಮಾಹಿತಿ ಪ್ರಕಾರ ಕಳೆದ ದಿನಸೆ ಹನ್ನೆರಡು ರ ಸಂಜೆ ಹೊತ್ತು ಕೆಲಹೊತ್ತು ಮಳೆ ರೂಪದಲ್ಲಿ ಭಂಡಾರ ಸಿಂಪರಣೆಯಾಗಿದೆ. ಇದನ್ನ ಕಣ್ಣಾರೆ ನೋಡಿದ್ದಾಗಿ ಗ್ರಾಮದ ಹಿರಿಯ ಜೀವಿ ತೊಂಬತ್ತು ವರ್ಷದ ಸಿದ್ದವ್ವ ಎನ್ನುವ ವಯೋವೃದ್ಧರು ಹೇಳಿಕೊಂಡಿದ್ದಾರೆ. ಇನ್ನು ದೇವಸ್ಥಾನಕ್ಕೆ ಇಂದು ಬೆಳಿಗ್ಗೆ ದೇವರ ದರ್ಶನಕ್ಕೆ ಆಗಮಿಸಿದ ಭಕ್ತರು ಕೂಡ ದೇವಸ್ಥಾನದ ಸುತ್ತ ಸಿಂಪರಣೆಯಾಗಿರುವ ಭಂಡಾರವನ್ನು ಕಂಡು ಆಶ್ಚರ್ಯಚಕಿತರಾಗಿದ್ದಾರೆ. ಹಣೆ ಮೇಲೆ ಹಚ್ಚಿಕೊಂಡು ಭಾವಪರವಶರಾಗಿದ್ದಾರೆ. ಇನ್ನು ಈ ಗ್ರಾಮಸ್ಥರು ತಮ್ಮ ಹಳೆ ಹೆಗ್ಗೂರು ಗ್ರಾಮ ಮುಳುಗಡೆ ಕಂಡ ಬಳಿಕ ಈಗ ಈ ಹೊಸ ಹೆಗ್ಗೂರು ಗ್ರಾಮವಾಗಿ ಪುನರ್ ನಿರ್ಮಾಣಗೊಂಡಿದ್ದು, ಹಳೆ ಊರು ಮುಳುಗಿದ ಬಳಿಕ ಎಲ್ಲಾ ಗ್ರಾಮಸ್ಥರು ಸ್ಥಳಾಂತರಗೊಂಡಿದ್ದಾರೆ. ಈ ದೇವಸ್ಥಾನ ಜಾಗೃತ ದೇವಸ್ಥಾನವಾಗಿದೆ ಎಂಬುದು ಭಕ್ತರ ನಂಬಿಕೆ. ಸುತ್ತ ಹತ್ತು ಗ್ರಾಮಗಳ ಜನರು ಕೂಡ ಈ ಸಂಜೀವ ಮೂರ್ತಿ ದೇವಸ್ಥಾನಕ್ಕೆ ನಡೆದುಕೊಳ್ಳುತ್ತಾರೆ. ಗ್ರಾಮದ ರಕ್ಷಕ ಎನ್ನುವ ನಂಬಿಕೆ ಇದೆ. ಹೀಗಾಗಿ ಸದ್ಯ ದೇವಸ್ಥಾನದ ಸುತ್ತ ನಿನ್ನೆ ಸಂಜೆ ಮಳೆ ರೂಪದಲ್ಲಿ ಸಿಂಪರಣೆಯಾಗಿರುವ ಭಂಡಾರ ಎಲ್ಲರಲ್ಲಿ ಆಶ್ಚರ್ಯವನ್ನುಂಟು ಮಾಡಿದೆ. ಈ ಕುರಿತು ಸ್ಥಳೀಯ ಭಕ್ತ ಕೆಂಚಪ್ಪ ಅವರು ಕೂಡ ದೇವಸ್ಥಾನದ ಸುತ್ತ ನೋಡಿದಾಗ ಭಂಡಾರ ದೊರೆತಿದ್ದು, ಇದು ಮಳೆ ಸಿಂಪರಣೆಯಾಗಿದೆ, ಇದು ಒಳ್ಳೆಯದಕ್ಕಾಗಿದೆ ಎನ್ನುವುದು ಭಕ್ತರ ನಂಬಿಕೆಯಾಗಿದೆ.
ಇದು ನೋಡ್ರಿ, ಇಲ್ಲಿ ನಮ್ಮ ನಾವಂದ್ರೆ ಏಳು ಹಳ್ಳಿ ನಡ್ಗಾಡಿ ಅಂತೇಳಿ ಕೃಷ್ಣಾ ನದಿ ಒಳಗೆ ನಡು ಸೆಂಟ್ರದ್ದು ಬಿಟ್ಟು ಬಂದು ಸುಮಾರು ನಾವು ಭಾಳ ದಿನ ಆತು. ನಾವು ಬಿಟ್ಟು ಬಂದು ಇಲ್ಲಿ ಒಂದು ಇಪ್ಪತ್ತು ಮೂವತ್ತು ವರ್ಷ ಆತು. ಇಲ್ಲಿ ಸಂಜೆ ಮೂರ್ತಿ ದೇವಸ್ಥಾನ ಅಲ್ಲಿನೂ ಇತ್ತು, ಇಲ್ಲಿ ನಾವು ಒಂದು ಐದು ಎಲ್ಲರೂ ಕೂಡಿ ಕಟ್ಸಿದಾರೆ. ಸುತ್ತ ಹತ್ತು ಹಳ್ಳಿ ಮಂದಿ ಎಲ್ಲ ನಮ್ಮ ಸಂಜೆ ಮೂರ್ತಿ ದೇವಸ್ಥಾನಕ್ಕೆ ಭಾಳ ನಡ್ಕೋತಾರೆ. ಇಲ್ಲಿ ಈ ದೇವರದ ಪ್ರಭುಳಿ ದೊಡ್ಡದದ. ಮತ್ತು ಅದು ನಿನ್ನೆ ಏನಾಗ್ಬಿಟ್ಟೈತೆ ನಮ್ಮಲ್ಲಿ ಅಚ್ಚರಿ ಅಂತಂದ್ರೆ, ಒಂದು ಭಂಡಾರ ಮಳೆ ಅನ್ನಂಗೆ ಹಳದಿ ಬಣ್ಣದ ಮಳೆ ಆಗಿಬಿಟ್ಟೈತಿ. ಅದು ಸಂಜೆ ಐದು ಗಂಟೆ ಮೇಲೆ ಆಗಿತ್ತತ. ಸುದ್ದಿ ಬತ್ತು ಆ ಹೊತ್ನಾಗ ಹಂಗೆ ಸ್ವಲ್ಪ ಕಾತ್ಲಾಗನ ಯಾರು ಅಲ್ಲಿ ಕಾಲ ಹಾಕಿಲ್ಲ ಅಂತೇಳಿ ತಿಳ್ಕೊಂಡು ನಾವು ಸುಮ್ಮಾಗಿದ್ದೆವು. ಮುಂಜಾನೆ ಬೆಳಿಗ್ಗೆ ಎಲ್ಲರೂ ಜನ ಕೂಡಿದೆವು, ಅಲ್ಲಿ ಕೂಡೆಲ್ಲ ನೋಡಿದೆವು. ಆದ್ರೆ ಹಿಂಗೆ ಬಟ್ಟಿಂದ ತೆಗೆದ್ರೆ ಮಾತ್ರ ಭಂಡಾರ ಇದೆ, ತೆರಿ ಬೇಕಂದ್ರೆ ಹಚ್ಕೋಬೋದು. ಇಡೀ ಸಂಜೆ ಮೂರ್ತಿ ಸುತ್ತ ದೇವಸ್ಥಾನ ಇರಲ್ಲ, ಇದ್ರ ಒಂದು ಇಪ್ಪತ್ತ್ ಮೂವತ್ತು ಸುತ್ತಮುತ್ತ ಇಪ್ಪತ್ತ್ ಮೂವತ್ತು ಫೂಟ್ ಸುತ್ತ ಅವನ್ನೆಲ್ಲ ಇದು ಉದುರೈತಿ ಹಿಂಗೆ. ಅದು ಏನೋ ಕೆಟ್ಟದ್ದು ಒಳ್ಳೇದು ನಮಗಂತೂ ಗೊತ್ತಿಲ್ಲ. ಈ ಇದಕ್ಕಂದ್ರೆ ಅದು ಎಲ್ಲರೂ ಊರಂಗೆ ಗ್ರಾಮಸ್ಥ ಎಲ್ಲರೂ ನಮ್ಮ ಊರಾಗ ಹಿರಿಯರಂತ ಅಜ್ಜಿಯವ್ರು ನೋಡಿದ್ರು. ಅವರು ನಾವು ನೋಡಕ್ಕೆ ಮುಂಜಾನೆ ಬರ್ಬೇಕು, ಅವ್ರು ಇಲ್ಲಿ ದೇವ್ರಿಗೆ ಬಂದ್ರು ಆ ಟೈಮ್ಗೆ. ಇನ್ನು ಇಂಥ ಟೈಮ್ಗೆ ಆಗೈತಪ್ಪ ನೋಡ್ಯಾವ ನಾವು ಇಲ್ಲಿ ಇದ್ದೇವು ಅಂತೆಲ್ಲ ಹೇಳಿದ್ರು. ಅದು ಹ್ಯಾಂಗೆ ಅದು ಕಾರಣಕ್ಕಾಗೈತೆ ನಮಗಂತೂ ಗೊತ್ತಿಲ್ಲ. ಒಟ್ಟು ನಿನ್ನೆ ಮಾತ್ರ ಭಂಡಾರ ಮಳೆ ಇಲ್ಲ, ಅದಕ್ಕೆ ಮುಂಜಾನೆ ಎಲ್ಲರೂ ನೋಡಿದಾರೆ ಬಂದು.
ಏನ್ರಿ ಹಿಂಗೆ?
ಇದೆಲ್ಲದರ ನಡುವೆ ಹೀಗೂ ಆಹೋಗೆ ಸಾಧ್ಯಾನ ಎನ್ನುವ ಪ್ರಶ್ನೆ ಕಾಡುತ್ತೆ. ಇದು ಮಾನವ ನಿರ್ಮಿತವೇ ಅಥವಾ ನಿಜವಾಗಲೂ ಮಳೆ ರೂಪದಲ್ಲಿ ಭಂಡಾರ ಸಿಂಪರಣೆಯಾಗಿದೆ ಎನ್ನುವುದು ಮಾತ್ರ ನಿಗೂಢ. ಮೈಯಲ್ಲಿ ದೇವರು ಬಂದು ಸಿದ್ದವ್ವ ಗ್ರಾಮದ ಹಿರಿಯ ಜೀವಿ ಹೇಳಿದ್ದು ಹೀಗೆ.
ಐದು ಐದೂವರೆ ಆಗಿದೆ.
ಹ್ಞೂ
ಹೌದಿಲ್ವ? ಹಾಂ, ಆ ಟೈಮಿಗೆ ಮೊದಲು ನೋಡಿದ್ವಿ, ಈಗ ಆದದ್ದು ನೋಡ್ಯಾವ ನೋಡಿ, ನಿನ್ನೆ ಆದದ್ದು ನೋಡ್ಯಾವ ನೋಡಿ.
ಅಲ್ಲ. ಹ್ಞೂ
ಆ ಮುದುಕಿ ನೀ ಏನಾರ ನೋಡಿ?
ನಮ್ಗೆ ಹಳದಿ ಮಳೆ ಆ ಥರ ನಮ್ಗೆ ಸುಖ ಐತೆ, ಹ್ಯಾಂಗೈತೆ ಅನ್ನೋದು ಎಷ್ಟು ಬ ಐದೂವರೆಗೆ ಆಗೈತೆ ನೋಡ್ರಿ ಅದು. ಎಲ್ಲರೂ ನೋಡ್ಯಾರ್ರಿ, ನಾಲ್ಕು ಮಂದಿ ನೋಡ್ಯಾವ ನೋಡಿ. ಬಾಳನ ಮಗ, ಬಾಳವ್ವ, ನನ್ನ ಮಗಳು ಒಟ್ಟರು ನೋಡಿ.
ನಾವು ನೋಡಿ ನೀನು ಮಾತಾಡ್ಸಿ ಬಂದಿಲ್ಲ ಮನೆ ಈಗ ನಮ್ಮವ್ರು ಇಲ್ರಿ ಈಕಿನು.
ಹಾಂ.
ಆ ಇವನು ಕೊಟ್ಟ ಪಟ್ಟಿ ಮೇಲೆ ಬಿದ್ದಿದ್ದು ಪೊಲೀಸರು ಕೊಟ್ಟ ಮೇಲೆ ಹೋಗಿ ಹಿಂಗೆ ತಗೊಂಡು ನೋಡಿಲ್ಲ ಭಂಡಾರನ
ಎಲ್ಲ ಹಾಯಿ ಮೇಲೆ ಪಾಯಿ ಮೇಲೆ ಎಲ್ಲ ಆಗೈತಿ.
ಹ್ಞೂ.
ಈಕಿನ ಮಗನ ಮನೆ ಮೇಲೆ.
ಈಗ ಇಲ್ಲದ ನೋಡಿ.
ಅವಂಗ ಗೊತ್ತ, ಅವ ಏನ್ ಮಾಡ್ತಾನ ಗೊತ್ತ.
ಈಗ ಮತ್ತೆ ಹಚ್ಕೊಂಡು ನಿನಗೆ ಆಕತ್ತಂದು.
ನಿಮ್ಮ ಹೆಸರು ರೀ?